ಗೋಷ್ಠಿ ಕರೆದಿದ್ದೀವಿ. ಪತ್ರಿಕಾ ಮಾಧ್ಯಮದ ಮುಖಾಂತರ ಇವತ್ತು ರಾಜ್ಯ ಸರ್ಕಾರ ಅನಾವಶ್ಯಕವಾಗಿ ಗೊಂದಲ ಸೃಷ್ಟಿ ಮಾಡಿ ಕೆಲಸ ಕಾರ್ಯಗಳಿಗೆ ಕುಂಠಿತ ಆಗ್ತಾ ಇದೆ ಅಂತ ನಮ್ಮ ಒಂದು ಅಭಿಪ್ರಾಯದಿಂದ ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ಸಿಎಂ ಬದಲಾವಣೆ ವಿಚಾರದಲ್ಲಿ ತಮ್ಮ ಒಂದು ಊಹಾಪೋಹ ಹೇಳಿಕೆಗಳಾವೋ ಏನು, ತಮ್ಮ ವೈಯಕ್ತಿಕ ವಿಚಾರಗಳಾವೋ ನಮಗೆ ಗೊತ್ತಿಲ್ಲ. ಆದರೆ ಇವತ್ತು ರಾಜ್ಯದಲ್ಲಿ ಅನೇಕ ಕಡೆ ಮಳೆ ಜಾಸ್ತಿ ಆಗಿರೋದ್ರಿಂದ ಬೆಳೆಗಳು ನಷ್ಟ ಆಗಿದೆ, ಎಲ್ಲ ರೋಡ್ಗಳು ಹದಗೆಟ್ಟಿದೆ, ಕೆಲಸ ಕಾರ್ಯಗಳು ಕುಂಠಿತ ಆಗ್ತಾ ಇದ್ದಾವೆ. ಇಂಥದ್ರಲ್ಲಿ ಸಿಎಂ ಬದಲಾವಣೆ ವಿಚಾರ ತಗೊಂಡು ರಾಜ್ಯದಲ್ಲಿ ಕೆಲಸ ಕಾರ್ಯಗಳಿಗೆ ತುಂಬ ಅಡಚಣೆ ಆಗ್ತಾ ಇದೆ. ಇದಕ್ಕೆ ಎಐಸಿಸಿ ಅಧ್ಯಕ್ಷರು ತಕ್ಷಣ ಇದನ್ನು ಕಡಿವಾಣ ಹಾಕಬೇಕು. ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ಸಿಎಂ ಬದಲಾವಣೆ ವಿಚಾರ ಇವತ್ತು ಯಾಕೆ ಬರ್ತಾ ಇದೆ? ಸಿಎಂ ಇಂದ ಏನು ತೊಂದರೆ ಆಗಿದೆ? ಸಿಎಂ ಬದಲಾವಣೆ ವಿಚಾರ ಯಾವುದೇ ಕಾರಣಕ್ಕೂ ಬರಬಾರ್ದು. 5 ವರ್ಷ ಸಿಎಂ ಅವರೇ ಮುಂದುವರಿಬೇಕು. ಇವತ್ತ ಹಿಂದುಳಿದ ನಾಯಕರಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಹಿಂದುಳಿದ ನಾಯಕರಂತ ನಾವು ಒಪ್ಕೊಂಡಿದ್ದೀವಿ. ಅಂಥದ್ರಲ್ಲಿ ಹಿಂದುಳಿದವರಿಗೆ ಎಲ್ಲರಿಗೆ ಏನಾದರೂ ಒಂದು ಅನುಕೂಲ ಆಗ್ತಾ ಇದೆ ಅಂತಂದರೆ ಸಿಎಂ ಇಂದ ಆಗಲಿ, ಬದಲಾವಣೆ ಮಾಡಿರಿ. ಒಬ್ಬರ ಕೈಯಾಗ ಆಡಳಿತ ಕೊಟ್ಟು ಕೆಲಸ ಕಾರ್ಯಗಳಿಗೆ ಅನುಕೂಲ ಮಾಡಿರಿ. ಯಾಕೆ ನಡವಳಿಕೆ ಎಲ್ಲ ಗೊಂದಲಗಳು ಸೃಷ್ಟಿ ಮಾಡ್ತೀರಿ?